ಇಡೀ ನಾಡಿನ ಜನರೇ ಕೈ ಎತ್ತಿ ಹಿಂದೆ ಸರಿಯುತ್ತಿರುವಾಗ ಯಕಚಿತ್ತೊಬ್ಬ ಅನಾಥ ನನ್ನ ಮಗ ಬೀರ ನನ್ನೆದುರಾಗಿ ನಿಂತು ನನ್ನ ಭೂಸ್ವಾಧೀನಕ್ಕೆ ಅಡ್ಡಿಯಾಗಿದನಂದ್ರ ಅವ ನನ್ನ ನಾನು ಮುಗಿಸಲೇ ಬಿಡಲಾರೆ. ಮಾಂತ್ರಿಕ, ಏ ಮಾಂತ್ರಿಕ,
ಅದೇನದು ಬೇಗ ಹೇಳಿಕೊಡ್ರಿ.
ಆ ಶಶಿಯನ್ನು ಕರೆಯಲಿಕ್ಕೆ ಹೋದ ನಿಮ್ಮ ಕೆಲಸವೇನಾಯ್ತು?
ಈಗಲೇ ಬರುತ್ತೇನೆಂದು ಹೇಳಿದ್ದಾನೆ ಗೌಡ್ರಿ.
ನೆನದವರ ಮನದಲ್ಲಿ ಎಂಬಂತೆ ಆತನೇ ಬಂದನಲ್ಲ ಗೌಡ್ರೆ.
ಹಿರಿಯಣ್ಣ ಬರ್ತಿದ್ದಾನೆ.
ಗೌಡ್ರಿಗೆ ನಮಸ್ಕಾರ.
ಓಹೋ, ರೈತ ಮುಖಂಡ ಧರ್ಮರಾಜ, ಬನ್ನಿ ಬನ್ನಿ, ಕುಳಿತುಕೊಳ್ಳಿ. ತಾವು?
ಏನಿಲ್ಲ ಗೌಡ್ರಿ, ಈ ವರ್ಷ ನಾನು ಬೆಳೆದ ಬೆಳೆಗೆ ಚೆನ್ನಾಗಿ ರೇಟು ಬಂತು, ಕೈ ತುಂಬ ಹಣನೂ ಬಂತು. ಅದಕ್ಕೆ ತಮ್ಮ ಹತ್ರ ನನ್ನ ತಮ್ಮನ ಓದಿನ ಸಲುವಾಗಿ ಮಾಡಿದ ಸಾಲವನ್ನು ತೀರಿಸಲು ಬಂದಿದ್ದೇನೆ.
ಸೀತಾಪತಿ, ಇವರ ಸಾಲ ಎಷ್ಟಾಗೈತೆ ನೋಡು.
ಹಾ, ನೋಡ್ತೀನಿ ಗೌಡ್ರೆ. ನೋಡ್ Dharmanna, two lakhs forty eight thousand rupees. ನಿಮ್ಮಿಬ್ಬರಿಗೂ English ಅರ್ಥ ಆಗಂಗಿಲ್ಲ, ಇನ್ನು ಕನ್ನಡದಾಗ ಹೇಳ್ಬೇಕಲ್ಲ ಗೌಡ್ರ. ಎರಡು ಲಕ್ಷದ ನಲವತ್ತೆಂಟು ಸಾವಿರ ರೂಪಾಯಿ ಆಗೈತ್ರಿ.
ಆಯ್ತು ಗೌಡ್ರಿ, ಅದನ್ನೆಲ್ಲ ಚುಕ್ತ ಮಾಡಿಬಿಡಿ.
ಹಾಗಾದರೆ ಎಲ್ಲ ಲೆಕ್ಕ ತೆಗೆದು ಚುಕ್ತಾ ಮಾಡಿದ್ ನೋಡ್ತಮ್ಮ ಧರ್ಮಣ್ಣ.
ಆಯ್ತು ಶಶಿಧರ, ಬಾ ಇನ್ನು ಹೋಗೋಣ.
ಇಲ್ಲ ಅಣ್ಣ, ನೀವು ನಡೀರಿ, ಆಮೇಲೆ ಬರ್ತೇನೆ ಬರ್ತೇನೆ.
ಶಶಿಧರ, ದೊಡ್ಡವ್ರ ಮನೆಯಲ್ಲಿ ಬಹಳ ಕುಂದ್ರಬಾರ್ದಪ್ಪ, ನಮ್ಮ ಕೆಲಸ ಆದ್ಮೇಲೆ ನಾವು ಹೋಗ್ತಾ ಇರ್ಬೇಕು.
ನಾಳೆ ನಾನು ಇನ್ಸ್ಪೆಕ್ಟರ್ ಆಗಿ ಅಧಿಕಾರ ಪಡಿತಲ್ಲ ಅಣ್ಣ, ಅದ್ರ ಬಗ್ಗೆ ಮಾತಾಡಬೇಕಾಗಿದೆ. ಈ ಭಾಗದ ಎಮ್ ಎಲ್ ಎ ಅಲ್ವಣ್ಣ ಇವರು. ನೀವು ನಡೀರಿ, ನಾ ಆಮೇಲೆ ಬರ್ತೀನಿ.
ಆಯ್ತಪ್ಪ, ನೀನು ಅಷ್ಟೇ ಮಾಡು, ನಾನು ಹೋಗ್ತೀನಿ. ಗೌಡ್ರಿ, ನಾನಿನ್ನು ಬರ್ತೀನಿ.
ನನ್ನ ಮುಖ್ಯವಾದ ಕೆಲಸಕ್ಕೆ ನೀವಿಬ್ಬರು ಸೇರಿ ಬಂದಿದ್ದೇನೆ ಅಂದುಕೊಂಡರೆ ಅವನನ್ನು ಏನೂ ಕೇಳದೆ ಹಾಗೆ ಕಳಿಸಿಬಿಟ್ಟಲ್ಲ.
ಶಶಿಧರ, ನಿಮ್ಮಣ್ಣ ಬರುದು ಬಂದಾನ, ನಮ್ಮ ಭೂಮಿ ವಿಷಯ ಹೇಳ್ತಾನ, ನಿನ್ನ ಲಗ್ನ ಸಮಾಚಾರ ಕೇಳ್ತಾನ ಅಂತ ನಾ ತಿಳಿದ್ರೆ ಇದೇನಾಯ್ತು ನಿನ್ನ ಕೆಲಸ?
ಆಚಾರ ವಿಚಾರ ಮಧ್ಯದೊಳಗೆ ನಿನ್ನ ಗಾಢಾಚಾರ, ಅದೇ ನಮ್ ಸ್ವಲ್ಪ ಬಿಡಿಸಿ ಹೇಳದೆ ತಮ್ಮ ಪಟಾಪಟ.
Shashidhara, ಇಲ್ಲ ಅಂದ್ರೆ ಆ ಬೀರನ್ನ ನೀನೇ ಇಲ್ಲಿಗೆ ಕರೆಸಿ ಕೆರೆ ಮೇಲೆ ಹೊಡೆದು ನನ್ನ ತಂಗಿಯನ್ನು ನೀನು ಮದುವೆಯಾಗು. ನಂತರ ಎಲ್ಲಾ ಕೆಲಸ ಓಕೆ ಆಗತ್ತೆ.
ಇದರ ಬಗ್ಗೆ ನಾವಿಬ್ಬರು ಸೇರಿ ಮಾತಾಡೋದಾಗಿದೆ. ನೀವೊಂದು ಮಾತು ಲಕ್ಷ್ಮಿ ಕೇಳ್ರಿ ಹಂಗಂದ್ರೆ.
ಗೌಡ್ರಿ, ಆ ಮಾತು ಇವತ್ತೇ ಕೊನೆಯದಾಗದಿದ್ರೆ ಅವರನ್ನು ಕೊಂದು ಬಿಡ್ತೇನೆ.
ನೀನ ಸುಮ್ಮನೆ ನಿಂದಿರ್ಲೇ ಬೇವರ್ಸಿ. ಆ ಶಶಿ ಮ್ಯಾಲ ನಮ್ಗೆ ವಿಶ್ವಾಸ ಐತೆ. ನೋಡ್ತಮ್ಮ ಶಶಿ, ನೀ ನಮ್ ಲಕ್ಷ್ಮಣ ಮದುವೆ ಯಾಕೆ ನೀನು ಅಣ್ಣನ ಒಪ್ಪಿಗೆ ಐತೆ ಅಂತಮ್ಮ?
ತಗೊಂಡೇ ಇಲ್ಲಿಗೆ ಬಂದಿದ್ದೀನಿ ಗೌಡ್ರೆ.
ಶಾಬಾಷ್, ನಿನ್ನೆದುರಿಗೆ ಕೇಳ್ತೇನೆ. ಲಕ್ಷ್ಮಿ, ಏ ತಂಗಿ ಲಕ್ಷ್ಮಿ,
ಬಂದೇಣ, ಏನ್ ಕೆಲಸ?
ಬಾಮ, ನಿನ್ನ ಮದುವೆ ಆಗು ಕಂಡು ಬಂದಿದ್ದಾನೆ ನೋಡಿಲಿ.
ಅಣ್ಣ, ಅವನನ್ನು ನೋಡಿ ಏನ್ ಮಾಡ್ಬೇಕು?
ಮದುವೆ ಆಗ್ಬೇಕಮ್ಮ. ಅವನೀಗ ಪಿ ಎಸ್ ಐ ಓದಿ ಇನ್ಸ್ಪೆಕ್ಟರ್ ಆಗ್ತಿದ್ದಾನೆ.
ಅಣ್ಣ, ಅವನ್ ಇನ್ಸ್ಪೆಕ್ಟರ್ ಆದ್ರೇನು, ಕಲೆಕ್ಟರ್ ಆದ್ರೇನು, ನಾನ್ ಮಾತ್ರ ನನ್ ಮದುವೆ ಆಗಲ್ಲ.
ತಂಗಿ, ನೀನು ನನ್ನ ತಂಗಿ ಅಲ್ಲ ಏನಮ್ಮ?
ನಾನು ಮಲತಂಗಿ ಎನ್ನುವುದು ಇಡೀ ಊರಿಗೆ ಗೊತ್ತಿದೆ. ಅಣ್ಣ, ನಾನ್ ಮದುವೆ ಆಗೋ ಗಂಡು ಇವನಲ್ಲ, ಬೇರೆ ಇದ್ದಾನೆ.
ನನಗೆ ಗೊತ್ತಿಲ್ಲದೆ ನಿನ್ನನ್ನು ಕೈ ಹಿಡುವ ಅವನ ಬಡಕೊಂಡಿ ನಾನಿದಕ್ಕೆ ಒಪ್ಪೋದಿಲ್ಲ. ನೀನು ಇವನನ್ನೇ ಮದುವೆ ಆಗಬೇಕು.
ಸಾಧ್ಯವಿಲ್ಲ ಅಣ್ಣ, ಅದೇ ಈ ಜನ್ಮದಲ್ಲೇ ಸಾಧ್ಯವಿಲ್ಲ.
ಲಕ್ಷ್ಮೀ, ನಿಮ್ಮ ಅಣ್ಣಾರ ಮಾತು ಒಂದಿಟ್ಟು ಕೇಳ್ರಿ ಲಕ್ಷ್ಮಣರು. ನನಗೆ ತಿಳಿಯದೆ ನನ್ನ ತಂಗಿಯನ್ನ ನನ್ನ ತಂಗಿಯನ್ನ ಕೈ ಹಿಡು ಅವನಾವ ಸೂರ.
ಗೌಡ್ರಿ, ಹೇಳಿ ನಿಮ್ಮ ಮಾತನ್ನು, ನಿಮ್ಮ ತೀರ್ಮಾನವೇ ನನ್ನ ತೀರ್ಮಾನ. ಅವನ್ ಯಾವನೇ ರಣವೀರನಾದ ಸರಿ, ಅವನನ್ನು ದರದರನೆ ಎಳೆದು ತಂದು ನಿಮ್ಮ ಈ ಪಾದಕ್ಕೆ ಕಡಿದು ಹಾಕ್ತೀನಿ.
ಸ್ವಲ್ಪ ತಾಳ್ಮೆ ಇರಲಿ ಗೌಡ್ರಿ. ನಿಮ್ಮ ತಂಗಿಯ ತಲೆ ಕೆಡಿಸೋದನು ಯಾರು, ಯಾಕೆ? ಅವನು ನಿಮ್ಮ ನಿತ್ಯ ವೈರುತ್ತದಲ್ಲೇ ಇದ್ದಾನೆ.
ಅಂದರೇನಿದು ಮನೋಹರ ನಿನ್ನ ಮಾತಿನ ಅರ್ಥ? ನನ್ನ ತಂಗಿಯ ತಲೆ ಕಡಿಸಿ ಮೈ ಮುಟ್ಟಿ ಬರುವ ಅವನಾವ ಸೂರ.
ಅವನೇ ನಿಮ್ಮ ಕಡ ವೈರಿ ಕುರುಗಾಯಿ ಬೀರ.
ಏ ಬೀರ,
ಸಾಧ್ಯವಿಲ್ಲ, ನಾನಿದನ್ನು ನಂಬಲು ಸಾಧ್ಯವಿಲ್ಲ. ಡಬಲ್ ಡಿಗ್ರಿ ಓದಿದ ನನ್ನ ತಂಗಿಯಲ್ಲಿ ಆ ಹೆಬ್ಬಟ್ಟಿನ ಬೀರ ಎಲ್ಲಿ? ಮನೋಹರ, ನೀನು ಇದನ್ನು ಸುಳ್ಳು ಹೇಳ್ತಾ ಇದೀಯಾ?
ನೀವು ನನ್ನ ಮಾತು ನಂಬುವುದಿಲ್ಲ ಅಂತ ಅವರು ಹಾಡಿ ಅಪ್ಪಿ ಕುಣಿಯುತ್ತಿರುವಾಗ ಅವರ ಭಾವಚಿತ್ರವನ್ನು ತೆಗೆದುಕೊಂಡು ಬಂದಿದ್ದೇನೆ, ನೋಡಿಲ್ಲಿ.
ಹಾ, ಇದನ್ನೇನು ನೋಡುತ್ತಿದ್ದೇನೆ ಮನೋಹರ ನಾನು? ನಿಜವಾಗಿಯೂ ಆ ಬಡ ವಿಕಾರಿ ನನ್ನ ತಂಗಿಯ ಕೈ ಹಿಡುವವನೇ. ಮನೋಹರ, ಈಗೇನು ಮಾಡಲಿ? ಅವನನ್ನು ದರ ದರನೆ ಎಳೆ ತಂದು ತುಂಡು ತುಂಡಾಗಿ ಕತ್ತರಿಸಿ ಬಿಡಲಿ, ಎಲ್ಲ ಅವನ ಮನೆಗೆ ಬೆಂಕಿ ಹಚ್ಚಿಡಲಿ. ಶಶಿ, ಏನಿದಕ್ಕೆ ನಿನ್ನ ಉತ್ತರ?
ನೀವು ಕೊಟ್ಟಿದ್ದೇ ಮಾರ್ಗ, ಬಿಟ್ಟಿದ್ದೇ ಅಂತಿಮ ತೀರ್ಪು ಗೌಡ್ರೆ.
ಹಂಗಾರ ನಡ್ರಿನ ಆ ಲಕ್ಷ್ಮಣ ಬೆಕ್ಕ ಮಾಡಿ ಕುಂದರ್ಸಿ ಮನೆ ಮುಂದೆ ಹಂದ್ರ ಹಾಕಿ ಬಿಡೋಣ. ನಡ್ರಿ ಗೌಡ್ರ ನಡ್ರಿ.
ಆಯುಷ್ಯದ ಅವಧಿ ಮುಗಿದಿರೋ ಅವನಿಗೆ ಇನ್ನೂ ಸಮಯ ಬೇಡ ಗೌಡ್ರೆ. ತಾಳ್ಮೆ ಎಂಬುದು ತಾಳ ತಪ್ಪಿ ನಿಮ್ಮ ಬಾಳ ಬಳಿ ಹರಿದು ಹೋಗುತ್ತಿದ್ದಾಗ ತಡಬೇಕೆ ನನಗೆ ಅಪ್ಪಣೆ ಮಾಡಿ ಬಿಡಿ ಬಿಡ್ರಿ.
ಅವಸರದಲ್ಲಿ ಆಯುಷ್ಯಕ್ಕೆ ಕೈ ಹಾಕಿ ಆ ವಾಸನ ತೆಗೆದುಕೊಳ್ಳಬೇಡಿ ಗೌಡ್ರಿ. ನಿಮ್ಮ ತಂಗಿ ಈ ಶಶಿಧರನ ಬಿಟ್ಟು ಅವನ ಕೈ ಹಿಡಿದ್ರೆ ಏನಾಯ್ತು? ಅವನ ಮದುವೆ ಆಗಿರ್ಬೇಕು, ಅವರ ಪ್ರೀತಿ ಮಣ್ಣಾಗಿರ್ಬೇಕು. ಅಂತದೊಂದು ಕಾರ್ಯ ನಾನ್ ಮಾಡಿ ತೋರಿಸ್ತೀನಿ. ಇದಕ್ಕೆ ನಿಮ್ಮೆಲ್ಲರ ಒಪ್ಪಿಗೆ ಇದೆ ತಾನೇ?
ಹೌದು, ಅದೇನಂತ ಬೇಗ ಹೇಳು ಮನೋಹರ. ಯಾಕಂದ್ರೆ ನನ್ನ ತಾಳ್ಮೆ ಎಂಬುದು ತಾಳ ತಪ್ಪಿದೆ, ಸರ್ಪದ ಹೆಡೆ ಎತ್ತಾಗ್ತಿದೆ. ಬೇಗ ಹೇಳು.
ನನ್ನ ಚಿಕ್ಕಪ್ಪನ ಮಗಳು ಲಾವಣ್ಯ ಅಂತ ಇದ್ದಾಳೆ, ಅವಳನ್ನು ಈತನಿಗೆ ಕೊಟ್ಟು ಮದುವೆ ಮಾಡಿಬಿಡೋಣ.
ನಿನ್ನ ತಂಗಿಯನ್ನು ಇವನಿಗೆ ಕೊಡೋದಕ್ಕೆ ಹೋದರೆ ನನ್ನ ಸೇಡು ಹೇಗೆ ತೀರುತ್ತದೆ?
ನಿಮ್ಮ ಸೇಡು ಅಷ್ಟೇಕೆ, ನಿಮ್ಮ ಆಸೆ ಎಲ್ಲವೂ ಕೈಗೂಡುತ್ತದೆ.
ಇದೇನು ತಮ್ಮ ನಿನ್ನ ಮಾತಿನ ಗೂಢಾರ್ಥ ಸ್ವಲ್ಪ ಬಿಡಿಸಿ ಹೇಳಲ್ಲ ನಮಗೂ.
ನನ್ನ ತಂಗಿ ಇವನನ್ನು ಕೈ ಹಿಡಿದ ನಂತರ ಇವರು ಹೇಳುವುದ ಹಾಗೆ ಎಲ್ಲವನ್ನು ಮಾಡುತ್ತಾ ಹೋಗೋಣ. ಮೊದಲು ಗೌಡ್ರ ಕಾರ್ಯ ಮುಗಿಲಿ. ಇವರ ಈ ವರನ ಎದುರಿಗೆ ಎಲ್ಲವನ್ನು ಹೇಳಿಕೊಡಲು ಆಗೋದಿಲ್ಲ. ಗೌಡ್ರ ಕೆಲಸ ಗೌಡ್ರು ಮಾಡಿ, ಇವನ್ ಮದ್ವೆ ಕೆಲಸ ನಾವು ಮಾಡಿ ತೋರ್ಸೋಣ. ಯಾಕ್ರಿ?
ಇದೆಲ್ಲ ಒಂದ್ ಲೆಕ್ಕಕ್ಕೆ ಬರೋಬ್ಬರಿ ಐತ್ ನೋಡ್ರಿ ಗೌಡ್ರ.
ಬನ್ನಿ ಹಾಗಾದ್ರೆ ಮುಂದೆ ಏನು ಮಾಡಬೇಕು ಅದನ್ನೇ ಮಾಡಿ ತೋರ್ಸೋಣ. ಆ ಶಶಿ, ಏನಂತೀಯ?
ಮಾತು ಕೊಟ್ಟದ್ದಾಗಿದೆ, ಮುಂದಿನ ಕಾರ್ಯ ನಡೆಯಲಿ.
ನಡ್ ನಡ್ರಿ ಹಂಗಾದ್ರ ಲಕ್ಷ್ಮಣ ಬೆಕ್ಕ ಮಾಡಿ ಹಂದ್ರ ಹಾಕಿಸಿ ಬಿಡೋಣ.